ಅಪ್ಪ, ಈಗ ಯಾರು ಮಾಡಿರ್ಬೋದಪ್ಪ? ಪೊಲೀಸ್ನವರು ಕಂಡು ಹಿಡಿತೀನಿ ಹಿಡಿತೀನಿ ಅಂತ ಇನ್ನೂ ಏನಾದ್ರದ್ದು ಸುಳಿವು ಸಿಕ್ಕಿಲ್ಲ. ಏನು ಮಾಡ್ದಪ್ಪ? ಹ್ಞೂ ಹ್ಞೂ
ಇಲ್ಲ ಇಲ್ಲ, ಸಿ ಸಿ ಕ್ಯಾಮ್ರಾದಾಗ ಐದು ಮಂದಿ ಟೋಟಲ್ ಕಳ್ತನ ಮಾಡಿರೋದು. ಅದ್ರಾಗ ಒಬ್ಬವನ್ ಸಿಕ್ಕಾನಂತ, ಒಬ್ಬನೇ ಒಬ್ಬ. ಅವನ್ ಕಡೆ ಬಾಯಿ ಬಿಡಿಸ್ತಾ ಇದೀವಿ. ಏನಿದ್ದಿದ್ದು ನಾನು ನಿಮಗೆ ಇನ್ನೊಂದು ತಾಸನೇ ಫೋನ್ ಮಾಡ್ತೀನಿ ಅಂತ ಹೇಳಿಟ್ಟಾನ ಅವ್ನು ಎಸ್ ಪಿ ಭಾರ್ಗವ್.
ಹೌದಪ್ಪ, ಒಳ್ಳೆ ಕೆಲಸ ಆತು. ಅವ್ರು ನಿಮ್ಮ ಫ್ರೆಂಡ್ ಆಗಿದ್ದಕ್ಕೂ ಆ, ಇಷ್ಟೆಲ್ಲ ಬೇಗ ಬೇಗ ಹೆಲ್ಪ್ ಮಾಡಾಕತ್ತಾರಲ್ಲ.
ಹ್ಮ್ ಮತ್ತೆ ಹಂಗೆ ಆ ಮಲ್ಲೇಶಿನೂ ಹುಡ್ಕಾಕ್ ಹೇಳೇನಿ. ಅವ್ನು ನೋಡು, ಒಂದ್ ಸ್ವಲ್ಪ ಸಮಾಧಾನ ಇದ್ದಿದ್ರೆ ಆಕ್ಕಿತ್ತು. ಅವಸರ ಮಾಡ್ಕೊಂಡು ಈಗ ಎಲ್ಲದಾನ ಏನ, ಈಗ ಏನ್ ಹೆಂಡತಿ ಮಕ್ಳು ಬಿಟ್ಟು ಊರು ಊರು ಅಡ್ಡಾಡ್ತಾ ಇದಾನ. ಈತ ಹೆಂಡತಿ ಮಕ್ಳ ಗತಿ ಏನಾಗೈತೋ ಏನೋ.
ಹ್ಞೂ ಹೌದಪ್ಪ, ನನಗನ್ನಿಸುತ್ತೆಪ್ಪ ನೀವು ಹೇಳೋದು ನಿಜ. ಅವ್ರದ್ದು ಇದ್ರೊಳಗೆ ಏನು ತಪ್ಪಿಲ್ಲಪ್ಪ.
ತಪ್ಪು ಇಲ್ಲ, ಕದಿಯೋದ್ರೊಳಗಿಲ್ದೆ ಇರ್ಬೋದು, ಕುಡ್ದಿದ್ ತಪ್ಪೆ. ಅದಕ್ಕೆ ಕೆಲಸದಿಂದ ತೆಗ್ದ್ನಪ್ಪ. ಬೇಡ, ಅವನು ಸಿಕ್ಕರು ಅವನ ಪಾಡಿಗೆ ಅವ್ರು ಏನು ಬೇರೆ ಕೆಲಸ ಮಾಡ್ಕೊಂಡಿರ್ಲಿ. ಆಫೀಸ್ ಕಾಯಕ್ ನಾ ಬೇರೆ ಕೆಲಸದವ್ರಿಗೆ ಹೇಳೇನಿ.
Excuse me sir.
ಹಾ, ಕಮಿನ್.
ಅಪ್ಪ, ಇವರು?
ಇವರು ಪಾರ್ವತಿ ನೋಡ್ಕೊಂತಿದ್ಲಲ್ಲ ಸೂಪರ್ವೈಸರ್ ಕೆಲಸನ. ಈಗ ಪಾರ್ವತಿ ಬಿಟ್ಟ ಮೇಲೆ ಬೇಕಾಗ್ಯಾರ ಇನ್ನೊಬ್ರು ಕೆಲಸದವ್ರು ಅಂತ ಹಾಕಿದ್ವಿ. ಸೊ ಇಂಟರ್ವ್ಯೂನಾಗ ಪಾಸ್ ಆಗಿ ಇವರು ಈಗ ಒಂದು ತ್ರೀ ಡೇಸ್ ಆಯ್ತು ಜಾಯ್ನ್ ಆಗಿ. ನೀನು ಆಫೀಸಿಗೆ ಬಂದಿಲ್ಲಲ್ಲ, ಹಂಗಾಗಿ ಗೊತ್ತಿಲ್ಲ.
ಓ ಹೌದಪ್ಪ.
ಸರ್, ಅವು ಮೊನ್ನೆ ಲೋಡ್ ಆಗಿತ್ತಲ್ಲ ಮೆಟೀರಿಯಲ್, ಅದೆಲ್ಲ ಈ- ಇನ್ನೂ ಅನ್ಲೋಡ್ ಆಗಿಲ್ಲಲ್ಲ, ಅರ್ಜೆಂಟ್ ಕಳಿಸ್ಬೇಕಾಗಿತ್ತು ಅಂತ ಫೋನ್ ಬಂದಿತ್ತು ಸರ್. ಅವ್ರಿಗೆ ಏನು ಹೇಳಿ? ಕ್ಲಾತ್ಸ್ ಮೆಟೀರಿಯಲ್ ಅವೆಲ್ಲ ಲೋಡ್ ಆಗಿದೆ. ಸೊ ಇದು ಒಂದು ಆಗಿತ್ತಂದ್ರೆ ಕಳಿಸ್ಬಿಡ್ಬೋದಾಗಿತ್ತು. ಆ, ಇವಾಗ ನೀವು ಇನ್ಶೂರೆನ್ಸ್ ಕ್ಲಿಯರ್ ಆಗಲಿ ಅಂತ ಫೈಲ್ ಮಾಡಿದ್ರಿ, ಸೊ ಅದಕ್ಕೂ ಕೂಡ ಸಹಿ ಆಗ್ಬೇಕು ಸರ್. ಹೌದಾ? ಫೈಲ್ಸ್ ತೊಗೊಂಬನ್ನಿ.
May come in?
Come in. ಹೋ ಭಾರ್ಗವ್, ಫೋನ್ ಮಾಡಿದ್ರೆ ನಾನೇ ಬರ್ತಿದ್ನಲ್ಲ. ಸೊ ಎನಿವೆ, ಬಂದಿದ್ದು ಖುಷಿ ಆಯ್ತು ಮಾರಾಯ. ಬಾ, ಕೂತ್ಕೋ ಬಾ. ಅರವಿಂದ್.
ಸರ್, ಕೂತ್ಕೊಳ್ಳಿ. ಮಿಸ್ಟರ್ ಅರವಿಂದ್, ನೀವು ಕೂತ್ಕೊಳ್ರಿ. It's okay sir. Sir, ನೀವು ಅಂದಂಗೆ ಬಂದಿದ್ದ ವಿಷಯ ಯಾರು ಏನು ಎತ್ತ ಏನಾದರೂ ಗೊತ್ತಾಯ್ತು ಸರ್? ಗೊತ್ತಾಯ್ತು ರೀ, ಗೊತ್ತಾಯ್ತು. ಅದಕ್ಕೆ ಆಫೀಸ್ಗೆ ಕರೆದು ಹೇಳೋದು ಬೇಡ ಅಂತೇಳಿ, ಒಂದು ಹೆಂಗಿದ್ರು ರೌಂಡ್ಸ್ ಇರ್ತಲ್ಲ ನಮ್ದು, ಸೊ ಅದಕ್ಕೆ ನಿಮ್ಮ ಜೊತೆಗೆ ಸ್ವಲ್ಪ ಮಾತೂ ಆಗ್ತೈತಿ, ಮಾತಾಡ್ಕೊಂಡು ನಾನು ರೌಂಡ್ ರೌಂಡ್ಸ್ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ.
ಗೊತ್ತಾತ ಯಾರಂತ?
ಹ್ಞೂ ಹೆಂಗೆ ಹೇಳೋದು ಮರಯ್ಯ, ಪಾಪ ನಿನ್ನ ನೀ ನನ್ನ ಫ್ರೆಂಡ್ ನೋಡ. ನಾನು ಬೇರೆಯವ್ರ ಹತ್ರ ಆಗಿದ್ರೆ ಈ- ಇದನ್ನ ಈ ವಿಷಯ ಡೀಲ್ ಮಾಡೋದೇ ಬೇರೆ ಥರ ಇತ್ತು ಬಿಡ. ಇದನ್ನ ಯಾವ ರೀತಿ ಮಾತಾಡಬೇಕು, ಪೊಲೀಸ್ ಸ್ಟೇಷನಿಗೆ ಕರೆಸಿ ಇಷ್ಟೊತ್ತಿಗೆ ಆಲ್ರೆಡಿ ಅರೆಸ್ಟ್ ಮಾಡಿ ಆಗಿರ್ತಿತ್ತು. ನೀನು ನನ್ನ ಗೆಳೆಯ, ನಿನಗೆ ಮನ್ಸಿನ ನೋವಾಗೋಂಗೆ ನಡ್ಕೊಳ್ಳೋದು ಬೇಡ. ನೀನು ಮುಂದೆ ಏನು ಹೇಳ್ತೀಯೋ ಅದ್ರ ತಕ್ಕಂಗೆ ನಾ ಡಿಸಿಷನ್ ತೊಗೊಳ್ಳೋಣ ಅಂತೇಳಿ ನಿನ್ನ ಹತ್ರ ಬಂದು ಇಷ್ಟು ಪರ್ಸ್ನಲ್ ಆಗಿ ಮಾತಾಡ್ತಾ ಇದ್ದೀನಿ. ಇಷ್ಟೊತ್ತಿಗೆ ನಾನು ಅರೆಸ್ಟ್ ಮಾಡ ಆಗಿರ್ತಿತ್ತು.
ಯಾರನ್ನ ಯಾರನ್ನ ಅರೆಸ್ಟ್ ಮಾಡಿರ್ತಿದ್ದ ಇಷ್ಟೊತ್ತಿಗಾಗ್ಲೇ? ಎನಿವೆ, ಕನ್ಸರ್ನ್ ಇಟ್ಕೊಂಡು ನನ್ನ ಬಗ್ಗೆ ಇಷ್ಟೊಂದು ಫ್ರೆಂಡ್ ಅಂತ ಇಲ್ಲೇ ಬಂದು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಮರಾಯ, ಭಾಳ ಖುಷಿ ಆಯ್ತು, ಕೃತಜ್ಞತೆ. ಏನ ಸರ್, ಯಾರಂತ ಏನಾರ ಬಾಯ್ ಬಿಟ್ರ? ಅವ್ನು ಮಲೇಷ್ಯಾ ಅಲ್ಲೋದಿಲ್ಲ?
ಇಲ್ಲ, ಮಲ್ಲೇಶಿ ಅಲ್ಲ. ಪಾಪ ಗಂಡ್ಮಗಗೆ ಏನಿಲ್ಲ, ಕುಡ್ಸಿ ಮೋಸ ಮಾಡ್ಯಾರ ಅವಂಗ. ಆ ಕುಡ್ದಿದ್ದು ತಪ್ಪೆ, ನಾನು ಅದೇನಿಲ್ಲ ಅಂತ ಹೇಳಂಗಿಲ್ಲ. ಮತ್ತೆ ಯಾರು ಸರ್ ಆ ಥರ ಮಾಡಿದ್ದು? ಅವರೇ ಮ ಯಾರಾದರೂ ಬೇಕಂತ ಮಾಡ್ಸಿರ್ಬೋದಾ ನಮ್ಮ ಕಾಂಪಿಟೇಟರ್ಸ್ ಯಾರಾದರೂ? ಛೇ ಛೇ, ಇಲ್ಲ, ಕಾಂಪಿಟೇಟರ್ ಅಲ್ಲ, ನಿಮ್ಮ ಮನೆ ಹಳೆಯ ಮಾಡಿಸಿರೋದು ಇದನ್ನೆಲ್ಲ.
ಅಪ್ಪ
ಭಾರ್ಗವ್, ಏನ್ ಹೇಳಕತ್ತಿ ನೀನು? ಮನಿ ಹಳೆ ಅಂದ್ರೆ ಏನದ ಅರ್ಥ? ನನ್ಗೆ ಅರ್ಥ ಆಗ್ಲಿಲ್ಲ.
ಹಾಂ ಮರೆ, ನೀವು ಒಂದು ಬಿಟ್ಟು ಒಂದು ಸಲ ಬಿಟ್ಟು ಎರಡು ಸಲ ಕೇಳಿದ್ರೆ ಅದೇನು ಚೇಂಜ್ ಆಗಲ್ಲ. ನಿನ್ನ ಮಗಳ ಗಂಡ, ಅನು ಗಂಡ ಅವರೇ ಇನ್ವಾಲ್ವ್ ಇದಕ್ಕೆ. ಹೇಳ್ಬೇಕಂದ್ರೆ ಅವ್ರು ಮಾಡ್ಸಿರೋದೇ ಇದೆಲ್ಲ.
ಓ ಮೈ ಗಾಡ್. ಹ್ಮ್ ನೋ, ಅವ್ರು ಈ ರೀತಿ ಮಾಡಕ್ ಸಾಧ್ಯನೇ ಇಲ್ಲ. ಆದಿತ್ಯನ ಬಗ್ಗೆ ನಂಗೆ ಗೊತ್ತು. ಛೇ, ಆ ಮನುಷ್ಯ ಹಿಂಗ್ ಮಾಡಕ್ ಸಾಧ್ಯನೇ ಇಲ್ಲ.
ಹೌದು, ನೀವು ಎಲ್ಲೋ ಕನ್ಫ್ಯೂಸ್ ಆಗಿರ್ಬೋದು, ಅಥವಾ ಅವನೇ ಬೇಕಂತ ಸುಳ್ಳು ಏನಾರ ಹೇಳಿರ್ಬೋದಾ, ಹೊಡಿಸ್ತಾ ಹೊಡಿತಾ ಇದಾರ ಅಂತೇಳಿ, ನಮ್ಮ ನಮ್ಮಲ್ಲೇ ತಂದಿಡೋಣ ಅಂತೇಳಿ. ಛೇ ಇಲ್ಲ ಮರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನೇನು ಅರೆಸ್ಟ್ ಮಾಡಿನಲ್ಲ, ಅವನ ಫೋನಿಗೆ ದಿನಕ್ಕೆ ಎರಡೆರಡು ಸಲ ನಿಮ್ಮ ಹಳೆಯನಿಂದ ಫೋನ್ ಹೋಗೈತಿ. ಕಾಲ್ ಡೀಟೇಲ್ ಡೀಟೇಲ್ಸ್ ಎಲ್ಲ ತೆಗ್ಸಾತ್ ನಾನು. ಅಲ್ಲಿ ಅವ್ನು ಬಾಯಿ ಬಿಡ್ತಿದ್ದಂಗೆ ಬಂದು ನಿಮ್ಮ ಹಳೆಯನ್ನ ಅರೆಸ್ಟ್ ಮಾಡ್ಬೇಕು ಅನ್ಕೊಂಡೆ. ಬೇಡ, ಯಾವುದಕ್ಕೂ ಒಂದ್ಸಲ ನಿಂಗೆ ವಿಷಯ ಮುಟ್ಸೋಣ ಅಂತ ಇಲ್ಲಿಗೆ ಬಂದಿನಿ ಸೀದಾ. ಈಗ ಏನಂತೀಯಪ್ಪ, ಅರೆಸ್ಟ್ ಮಾಡು ಅಂದ್ರೆ ಮಾಡ್ತೀನಿ. ಕಾನೂನು ಯಾರು ಅಪ್ಪನ ಮನೆ ಸೊತ್ತು ಅಲ್ಲ. ಆ್ಯಕ್ಚುಲಿ ಈಗ ಅರೆಸ್ಟ್ ಮಾಡಿ ಇಷ್ಟೊತ್ತಿಗೆ ನಾನು ಅವನ್ನ ಅವನ ಬಾಯಿಗೆ ಏನು ಬರ್ತಾವ ತಿಳ್ಕೊಬೇಕಿತ್ತು. ಆದರೂ ನಿನಗೋಸ್ಕರ ನಾನು ನಿನ್ನ ಕೇಳೋಣ ಅಂತ ಇಲ್ಲಿ ಮಟ್ಟ ಬಂದಿರೋದಷ್ಟೇ. ಈಗ ನೀನು ಕಂಪ್ಲೇಂಟ್ ವಾಪಸ್ ತೊಗೊಳ್ತೀನಿ ಅಂದರೆ ಸರಿ, ಇಲ್ಲ ಅಂತಂದರೆ ಇದನ್ನು ಮುಂದುವರ್ಸೋಣ ಅಂದರೆ ಕೇಸ್ ಫೈಲ್ ಆಗ್ತೈತಿ, ಕೋರ್ಟಿಗೆ ಹೋಗೈತಿ, ನಿಮ್ಮ ಹಳೆಯನು ಅರೆಸ್ಟ್ ಆಗ್ತಾರ. ಹೆಂಗಂತಿ ಹಂಗೆ. ಓ ಹಾಂ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತೀನಿ ನಾನು. ಅಪ್ಪ, ಅನುಮಾನ ಬಂದಿತ್ತು. ಯಾಕಂದರೆ ಅವತ್ತು ಅಕ್ಕ ಅನು ಅಕ್ಕನ ಜೊತೆಗೆ ನಾ ಮಾತಾಡುವಾಗ ಅನು ಅಕ್ಕ ಅಂದಿದ್ಲು, ನಿಮ್ಮ ಮಾವನು ಮೊನ್ನೆ ಎರಡು ದಿನ ಮನ್ಯಾಗ ಇರ್ಲಿಲ್ಲಪ್ಪ, ಊರಾಗ ರಾತ್ರಿ ಯಾರ್ದೋ ದೋಸ್ತನ ಫಂಕ್ಷನ್ ಐತಿ ಅಂತ ಹೋಗಿದ್ರು, ಅವರು ಹೋಗಿ ಬೆಳಗ್ಗೆ ಬಂದಿದ್ದು ಅಂತಂದ್ರು. ನಾನು ಹಂಗಾರೆ ಏನೋ ಎತ್ತ ಇರ್ಬೋದು ಅಂತ ಅನ್ಕೊಂಡೆ. ಆಮೇಲೆ ಒಂದ್ಸಲ ಆದಿತ್ಯ ಅವ್ರ ದೋಸ್ತ ಅದನ್ನಲ್ಲ, ಅವ್ನ ಬೆಟ್ಟಾಗಿದ್ದ. ಬೆಟ್ಟದಾಗ ಹಾಗೆ ಮಾತಾಡ್ಕೊಂತ ಜಸ್ಟ್ ಕ್ಯಾಶುಲಿ ಕೇಳಿದ್ದ, ಏನಪ್ಪ ಫಂಕ್ಷನ್ ಇತ್ತಂತ ಕರೆದೇ ಇಲ್ಲ ನನ್ನ ಅಂತ ತಮಾಷೆ ಮಾಡಿದೆ. ಯಾವ ಫಂಕ್ಷನ್ ಇಲ್ಲ ಈಗ ರೀಸೆಂಟ್ ನಮ್ಮ ಫ್ರೆಂಡ್ ಸರ್ಕಲ್ನಾಗ ಯಾವ ಫಂಕ್ಷನು ಇಲ್ಲ, ಯಾರ್ದು ಆಗೂ ಇಲ್ಲ, ಇನ್ನು ಯಾಕೆ ಹಂಗೆ ತಿಳ್ಕೊಂಡೆ ಅಂತೆಲ್ಲ ಕೇಳ್ದೆ. ಆವಾಗ ಅನ್ನಿಸ್ತು ನನಗೆ, ಎಲ್ಲಿ ಹೋಗಿರ್ಬೋದು ಹಂಗಾರ ಆ ನೈಟ್. ಅವತ್ತು ಕಳ್ತನ ದಿನ ರಾತ್ರಿನೇ ಮಾವ ಮನೆಗೆ ಬಂದಿಲ್ಲ, ಇಡೀ ದಿನ ಬಿಟ್ಟು ಬೆಳಗ್ಗೆ ಬಂದಿರೋದು. ಹ್ಞೂ
ಹೌದಾ? ಛೇ, ಯಾಕೆ ಹಿಂಗ್ ಮಾಡ್ಬಿಟ್ಟ ಇವನು? ಹ್ಮ್ ಏನಂತ ಹೇಳೋದು? ಅನುಗೇನಾರ ಈ ವಿಷಯ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋಬಹುದು.
ಸಿ ಸಿ ಕ್ಯಾಮ್ರಾದೊಳಗೆ ಮನುಷ್ಯ ನಿಂತ್ಕೊಂಡು ಯಾರಿಗೂ ಫೋನ್ ಮಾಡಿದ. ಆಮೇಲೆ ಇನ್ನೊಂದು ಏನು ಡೌಟ್ ಅಂದ್ರೆ ನಂಗೆ, ಅಷ್ಟೊತ್ತಿನಲ್ಲಿ ಇವನೇ ಇರ್ತಾನೆ ಕಾಯಕ. ಆಮೇಲೆ ಇವ್ನು ಕುಡಿಯೋ ಮಲ್ಲೇಶ್ವರಿ ಕುಡಿಯೋ ಹ್ಯಾಬಿಟ್ ಐತಿ ಅನ್ನೋದು ಅವ್ನಿಗೆ ಹೆಂಗೆ ಗೊತ್ತಾತು? ಆ ಕಳ್ಳರಿಗೆ ಕುಡಿಯೋಕ್ಕೋಸ್ಕರನೇ ತೊಗೊಂಡು ಬಂದಾರಲ್ಲ, ಅದು ನಂಗೆ ಡೌಟ್ ಬರ್ತಾ ಇರೋದು. ಅದೊಂದು ನನಗೆ ಏನು ಸ್ವಲ್ಪ ಅನುಮಾನ ಬಂತು, ಯಾರೋ ಗೊತ್ತಿದ್ದವರೇ ಮಾಡಿರ್ಬೋದಾ ಅಂತ. ಬಟ್ ನನಗೆ ಕನ್ಫರ್ಮ್ ಇರಲಿಲ್ಲ ಇವರೇ ಅಂತ. ಅಪ್ಪ, ಅನು ಅಕ್ಕಾಗಿ ಈ ವಿಷಯ ಗೊತ್ತಾದ್ರೆ ಅಕ್ಕ ಹಿಂದಕ್ಕೊಂದ್ಸಲ ಸ್ವಲ್ಪ ದುಡ್ಡಿಗೆ ಆಸೆ ಪಡ್ತಾ ಇದಾರ ಅಂದ ತಕ್ಷಣನೇ ಆ ಗಂಡನೇ ಬೇಡ ನಂಗೆ ಡಿವೋರ್ಸ್ ಕೊಡ್ತೀನಿ ಅಂತೇಳೆಲ್ಲ ಅನು ಅಕ್ಕ ಅಂದಿದ್ಲು. ಈಗ ನೋಡಿದ್ರೆ ಈ ವಿಷಯ ಗೊತ್ತಾದ್ರೆ ಏನು ಗತಿನೋ ಏನೋ, ಏನಪ್ಪ ಮಾಡೋದು?
Bhargav, if you don't mind, ಈಗ ಆಲ್ರೆಡಿ ತುಂಬಾ ಹೆಲ್ಪ್ ಮಾಡ್ಬಿಟ್ಟೆಪ್ಪ. ಅದು ಇದನ್ನೆಲ್ಲ ವಿಚಾರಿಸಿ ನಂಗೆ ಹೇಳಿದ್ದೆ ಒಂದು ದೊಡ್ಡ ಹೆಲ್ಪ್. ಬಟ್ ಇನ್ಮೇಲೆ ಇದೆಲ್ಲ ಕೋರ್ಟ್ಗೆಲ್ಲ ಹೋಗೋದು, ನಮ್ಮ ಹಳೆಯಂದ್ರನ್ನ ಅರೆಸ್ಟ್ ಮಾಡೋದೆಲ್ಲ ಏನು ಬೇಡ. ಯಾಕಂದ್ರೆ ಇದು ನನ್ನ ಮಗಳ ಜೀವನದ ಪ್ರಶ್ನೆ. ಸೊ ಏನೋ ಒಂದು ತಿಳಿದೆ ತಪ್ಪಾಗೈತಿ, ಆ, ಅದಕ್ಕೆ ಇದನ್ನ ನಾವು ನಾವು ಫ್ಯಾಮಿಲಿಯವರೇ ಬಗೆಹರಿಸ್ಕೊಂತೀವಿ. ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ.
ಓಕೆನಾ? ಹ್ಞೂ.
ಮತ್ತೆ ಸರಿ, ಕಂಪ್ಲೇಂಟ್ ವಾಪಸ್ ತಗೋ. ಬಟ್ ಈಗ ಅವ್ರನ್ನ ಅರೆಸ್ಟ್ ಮಾಡ್ದವ್ನಿಗೆ ಏನು ಮಾಡೋದು? ಹ್ಞೂ
ಮಾಲೆಲ್ಲ ಎಲ್ಲೈತಿ ಅಂತ ಕೇಳಿ ವಿಚಾರಿಸಿ ಏನು ಅದನ್ನ ರಿಟರ್ನ್ ತರ್ಸ್ಕೋತೀನಿ. ಅವ್ನು ಸದ್ಯಕ್ಕೆ ಈಗ ನಿನ್ನ ಸೆಲ್ನಾಗೆ ಇರಲಿ ಒಂದೆರಡು ದಿನ.
ಹಾಗೆಲ್ಲ ಇಟ್ಕೊಳಕ್ಕೆ ಆಗಂಗಿಲ್ಲ.
ಸೊ ಹೌದಾ? ಹ್ಞೂ, ಓಕೆ, ನಾನು ಸಂಜೆಗೆ ಬರ್ತೀನಿ. ಬಂದು ಈಗ ಐದು ಗಂಟೆ ಅಷ್ಟೊತ್ತಿಗೆ ಬಂದು ನಾನು ಕಂಪ್ಲೇಂಟ್ ವಾಪಸ್ ತೊಗೊಂಡು ಅವನ್ನೂ ವಿಚಾರಿಸ್ತೀನಿ, ಮಾಲ್ ಎಲ್ಲೈತಿ ಏನು ಎತ್ತ ಅಂತೇಳಿ. ಆಮೇಲೆ ಆದಿತ್ಯನ ಜೊತೆಗೆ ಸ್ವಲ್ಪ ಮಾತಾಡ್ತೀನಿ.
ಓಕೆ, ಸರಿ, ಬರಲಾ?
ಹಾಗೆ ಉಂಟಲ್ಲ, ಕಾಫಿ ತರಿಸ್ತೀನಿ ತಡಿ.
ಆದರೂ ನಿಮ್ಗೆ ಇಷ್ಟೊಂದು ನಾಲೆಜ್ ಐತಿ, ನೀವು ಒಬ್ಬ ದೊಡ್ಡ ವ್ಯಕ್ತಿ, ಬಿಸ್ನೆಸ್ ಮ್ಯಾನ್ ಅದಿರಿ. ಆದರೂ ನಿಮ್ಮ ಮಗಳಿಗೆ ಈ ಥರ ಒಬ್ಬ ವ್ಯಕ್ತಿನ, ಅಂದರೆ ಅವ್ರು ನಿಮ್ಮ ಅಂತಸ್ತಿಗೂ ಸರಿ ಇಲ್ಲ ಅಂತ ಗೊತ್ತಾ ಕೇಳ್ಪಟ್ಟಿದ್ದೆ, ಅಂಥವ್ರನ್ನ ಹೆಂಗೆ ಮದುವೆ ಮಾಡಿಸ್ಕೊಂಡ್ರಿ, ಹಳೆಯನ್ನಾಗ ಒಪ್ಕೊಂಡ್ರಿ ನೀವು ಅಂತ. ಅಂದರೆ ಇದು ನೀವು ಒಪ್ಪಿ ಮದುವೆ ಮಾಡಿದ್ದ ನೋಡಿದ್ದ? ಇಲ್ಲ ಸರ್, ಇದು ಅಕ್ಕ ಪ್ರೀತಿ ಮಾಡಿದ್ಲು, ಸೊ ಅದಕ್ಕೋಸ್ಕರ ಅವಳು ಇಷ್ಟಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದು ಬೇಡ ಅಂತೇಳಿ ಮದುವೆ ಮಾಡಿದ್ದು. ಆಮೇಲೆ ಫಸ್ಟ್ ಅವ್ರು ಹಂಗಿರಲಿಲ್ಲ. ಆ ಮನುಷ್ಯ ತುಂಬ ಪ್ರಾಮಾಣಿಕವಾಗಿ ಒಂಥರ, ಆ ವ್ಯಕ್ತಿ ನೋಡಿದರೆ ನಿಜವಾಗ್ಲೂ ಈಗ ಹಿಂಗಿದಾರ ಅಂತ ಅನ್ಸ್ಬೇಕು ಅಂಥ ವ್ಯಕ್ತಿ. ಬಟ್ ಅವರು ಯಾಕೆ ಈಗ ಹಿಂಗಾಗ್ಯಾರ ಅಂತ ನನಗಂತೂ ಗೊತ್ತಿಲ್ಲ. ನಾವೇ ಒಂದೊಂಥರ ಶಾಕ್ ಆಗ್ಬೇಕು, ಹಂಗಾಗೈತಿ ಈಗ. ಅಕ್ಕನೂ ಅಷ್ಟೇ ಭಾಳ ಒಳ್ಳೆಯವನು ಅಂತ ಅಂದ್ಕೊಂಡೇ ಮದುವೆ ಆಗಿದ್ದು. ಬಟ್ ಒಂದ್ಸಲ ಇದೇ ರೀತಿ ನಡ್ಕೊಂಡಿದ್ದಕ್ಕೆ ಬೇಜಾರಾಗಿದ್ರು. ಸೊ ಅದು ರಿಪೀಟ್ ಆಗಲ್ಲ ಅಂತ ಅಂದ್ಕೊಂಡಿದ್ವಿ, ನೋಡಿದರೆ ಮತ್ತೆ ಅದೇ ಆಗೈತಿ. ಅದು ದೊಡ್ಡ ಪ್ರಮಾಣದೊಳಗೆ ನಾವ್ಯಾರು ಅಂದ್ಕೊಳ್ಳದೇ ಇರೋಂಥ ಪ್ರಮಾಣದಲ್ಲೇ ಆಗೈತಿ. ಸೊ ಇದಕ್ಕೆ ಏನು ಹೇಳಬೇಕು, ಏನು ಮಾಡಬೇಕು ನನಗೆ ಅರ್ಥ ಆಗೋಲ್ತು ರಿಯಲಿ. ಈ ವಿಷಯ ಅಕ್ಕಗೆ ಏನಾರು ಗೊತ್ತಾದರೆ ಭಾಳ ಬೇಜಾರು ಮಾಡ್ಕೊತಾಳೆ. ಎಲ್ಲಿ ಅವಳು ಯಾವ ನಿರ್ಧಾರಕ್ಕೆ ಬರ್ತಾಳೋ ಅಂತ ಅಪ್ಪಾಜಿಗೆ ಹೆದರಿಕೆ. ಅದಕ್ಕೆ ಕಂಪ್ಲೇಂಟ್ ವಾಪಸ್ ತೊಗೊಳ್ತೀನಿ, ಇದನ್ನು ಮುಂದುವರ್ಸೋದು ಬೇಡ ಅಂತ ಇರೋದು ಅಷ್ಟೇ. ಯಾಕಂದರೆ ಯಾಕೆ ಸುಮ್ಮನೆ ನಮಗೆ ಗೊತ್ತಾಗಿರೋ ವಿಷಯನ ಆಕೆ ಮುಂದೆ ಹೇಳೋದು, ಈಗ ಬಿಡೋದು, ಏನು ಒಂದು ಅರ್ಥನೇ ಆಗ್ತಿಲ್ಲ ನಮಗೆ. ನೋಡಿ, ಇದನ್ನೆಲ್ಲ ಮುಚ್ಚಿಡೋದಷ್ಟು ಒಳ್ಳೇದಲ್ಲ. ಏನಿದ್ದಿದ್ದು ನೇರ ನೀರಿ ಹೇಳ್ಬಿಡ್ರಿ, ಆತ ಹೆಂಗೆ ಅಂತೇಳಿ ಅವ್ರಿಗೂ ಒಂದು ಮಾತು ಗೊತ್ತಿರಲಿ. ಯಾಕಂದ್ರೆ ಯಾವತ್ತಾದ್ರೂ ಒಂದಿನ ಅವ್ರ ಮಾತಿಗೆ ನಂಬಿ ಮೋಸ ಹೋಗೋದು ಬೇಡವಲ್ಲ. ಸೊ ಅದಕ್ಕೋಸ್ಕರ ಹೇಳಿದೆ. ಆಯಿತು, ಸಂಜೆಗೆ ಬರ್ರಿ.
ಹಾಂ, ಬರ್ತೀನಿ. ನೀವೇನು ತಗೊಳ್ದೆ ಹೊರಟ್ರಿ.
ಇರಲಿ ಇರಲಿ. ಅಪ್ಪ, ಏನಪ್ಪ ಇದೆಲ್ಲ, ಏನು ಮಾಡೋದೀಗ? ಹ್ಞೂ ಹೇಳೋದು ಬಿಡೋದು ಏನೂ ಗೊತ್ತೇ ಆಗೋಲ್ತಲ್ಲಪ್ಪ. ಛೇ, ಏನಪ್ಪ ಮಾಡೋದೀಗ?
ಹೇಳಬೇಕು, ಹೇಳದೆ ಬಿಟ್ಟರೆ ಪಾಠ ಕಲಿಸ್ದಂಗೆ ಆಗಲ್ಲ. ಯಾವುದಕ್ಕೂ ಆದಿತ್ಯ ಒಂದು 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 ಸ್ವಲ್ಪ ಬಂದು ಹೋಗಕ್ಕೆ ಹೇಳ, ಕರ್ಸಿಲ್ಲ, ಸತ್ಯನ ಸುಳ್ಳ ತಿಳ್ಕೊಳ್ಳೋಣ. ಅವನೇನ ಹೇಳ ಕರೆ ಸಿಕ್ಕೋನು ಕಳ್ಳ, ಬಟ್ ಆದಿತ್ಯನ ಬಾಯಾಗ ಏನು ಬರ್ತೈತಿ ಒಂದ್ಸಲ ಅರ್ಥ ಮಾಡ್ಕೋಬೇಕಲ್ಲ. ಕರಿ.
ಸರಿಪ್ಪ.
ಹ್ಞೂ, ಏನು ಮಾಡೋದು? ನಾನು ಯಾವಾಗಲೂ ತಪ್ಪು ಮಾಡಿದವ್ರಿಗೆ ನೇರ ನೇರಿ ಶಿಕ್ಷೆ ಕೊಟ್ಟೆ, ನನಗೆ ಅನುಭವ ಕೊಟ್ಟೆ ರೂಢಿ. ಈಗ ಹಂಗೆ ನಡ್ಕೊಂಡ್ರೆ ನನ್ನ ಮಗಳ ಮನ್ಸಿಗೆ ನೋವಾಕತ್ತೋ ಏನೋ. ನನ್ನ ಮಗಳು ಅಕಸ್ಮಾತ್ ಗಂಡನೇ ಬೇಡ ಅಂತ ಬಿಟ್ಬಿಟ್ರೆ ಹ್ಞೂ ಏನು ಮಾಡೋದಂತೇಳಿ ಗೊತ್ತಾಗೋಲ್ತು. ಅದು ಈಗ ಮಗು ಆಗೈತಿ, ಈ ಟೈಮ್ನಾಗ ಗಂಡನ ಅವಶ್ಯಕತೆ ಜಾಸ್ತಿ ಇರ್ತೈತಿ. ಬೆಳೆಯೋ ಮಕ್ಕಳ ಮೇಲೆ ತಂದೆ ತಾಯಿ ದೂರ ಆದ್ರೆ ಆ ಪರಿಣಾಮ ಮಕ್ಕಳ ಮೇಲೆ ಬೀರ್ತೈತಿ. ಏನು ಮಾಡೋದು? ಬರಲಿ ಆದಿತ್ಯ ಬರಲಿ. ಆದರೆ ಆದಿತ್ಯ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡದೆ ಅಂತೂ ನಾ ಬಿಡಲ್ಲ. ನಂಬಿಕೆ ದ್ರೋಹ ಮಾಡಿ ಅಕಸ್ಮಾತ್ ನಿಜಾನೇ ಆಗಿದ್ರೆ ಛೇ, ಸುಳ್ಳಾಗಿರ್ಲಪ್ಪ ಈ ವಿಷಯ ಅನ್ನೋದೇ.
ಅವ್ವ ಏನಾತ್ಲಾ? ಅವ್ವ ನಮ್ಮ ಅಪ್ಪ ಎಲ್ಲೈತಿ? ಯಾಕ್ಲ ಹಂಗೆ ಕೇಳತ್ತಿ? ಅಪ್ಪ ಯಾವ್ದ ಕೆಲ್ಸದ ಮ್ಯಾಗ ಊರ್ಗ್ ಹೋಗೈತಿ ಅನ್ನಲ್ಲ ಹಿಂಗ. ಸುಳ್ಳು, ಯಾ ಕೆಲ್ಸದ ಮ್ಯಾಗ ಹೋಗಿಲ್ಲ. ಹೌದಿಲ್ಲ? ಇಲ್ಲಪ್ಪ, ನಾ ಯಾಕೆ ಸುಳ್ಳು ಹೇಳಿ? ಅದು ಒಂದು ಯಾವ್ದೋ ಕೆಲಸ ಇತ್ತಪ್ಪ, ಭಾಳ ಪಗಾರ ಬರ್ತಿತ್ತು, ಅದಕ್ಕೆ ಅಲ್ಲಿ ಹೋಗೈತೆ ಅಷ್ಟೇ. ಎಲ್ಲ ಸುಳ್ಳು. ನಮ್ಮ ಫ್ರೆಂಡ್ಸ್ ಎಲ್ಲ ಅಸಹ್ಯ ಮಾಡಕತ್ತಾರ ಗೊತ್ತ ನಂಗ, ಮನ್ಯಾಗ ಅಂಗಡ್ಯಾಗ ಎಲ್ಲ ಕಡೆನೂ ಅದು ಆಡಕ್ ಹೋದಲ್ಲಿ ಅಷ್ಟೇ, ಆ, ನಿಮ್ಮಪ್ಪ ಕಳ್ಳ ಕಳ್ತನ ಮಾಡಿ ಊರ್ ಬಿಟ್ಟು ಹೋಗ್ಯಾನ ಅಂತೇಳಿ. ಏನ ಯಾರದ ಅಂದಾರ? ಎಲ್ಲಾರು ಅನ್ನತ್ತಾರ, ಗೆಳೆಯರು ಅನ್ನತ್ತಾರ, ನಿಮ್ಮ ಅಪ್ಪ ಕಳ್ಳ ನೋಡ್ ಕಳ್ತನ ಮಾಡಿ ಊರ್ ಬಿಟ್ಟು ಹೋಗ್ಯಾನ, ಕೇಳ ನಿಮ್ಮ ಅವನ್ನ ಕಳ್ಳ ಯಾಕ ಯಾಕೆ ಕಳ್ತನ ಮಾಡ, ನಿಮ್ಮಪ್ಪ ಎಷ್ಟು ರೊಕ್ಕ ಕದ್ದಾನ ಅಂತೆಲ್ಲ ಕೇಳ್ತಾರ. ಏನ್ ಹೇಳಿದಕ್ಕ? ಅವ ಹೌದನ್ಬೆ ಅಪ್ಪ ಕಳ್ತನ ಮಾಡನ್ನ. ಛೇ ಛೇ, ಇಲ್ಲಪ್ಪ, ಅಪ್ಪ ಕಳ್ತನ ಮಾಡಿಲ್ಲ. ಸುಳ್ಳ ಅವು ಏನಾರ ಒಂದು ಬಿಕ್ಕೇಡಿ ಹೇಳ್ತಾವ, ಅವ್ರ ಮಾತೆಲ್ಲ ಕೇಳಕ್ ಹೋಗ್ಬೇಡಪ್ಪ ನೀನು. ಅಪ್ಪ ಕಳ್ತನ ಮಾಡ್ತಾನನ್ಲೆ, ಅಪ್ಪ ಯಾವತ್ತಾರ ಹಂಗ್ ಮಾಡಿದ್ ನೋಡಿ ನೀನ್ ಹೇಳಿ ನೋಡೋಣ. ಇಲ್ಲ, ಆದ್ರೆ ಈಗ ಎಲ್ಲರೂ ಒಂಥರ ಮಾತಾಡಕತ್ತಾರ. ಏನು ಅನಿಯ, ಅವ್ರೆಲ್ಲರೂ ಏನಾರ ನಿಮ್ಮ ಅಪ್ಪ ಕಳ್ತನ ಮಾಡ್ಯಾನ ಅಂತಂದ್ರ ಹೇಳ, ನಮ್ಮಪ್ಪ ಅಂತವಲ್ಲ, ಸುಮ್ ಸುಮ್ನೆ ಏನಾರ ಬಾಯಿಗೆ ಬಂದಂಗೆ ಹೇಳ್ಬೇಡ್ರಿ, ನಮ್ಮಪ್ಪ ಅಂತವಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಬೈ ಎಲ್ಲಾರ್ಗು. ಏನ ಅದನ್ನ ಕೇಳ್ಕೊಂಡು ಸುಮ್ ಬರ್ಬೇಡ, ನೀ ಹತ್ರ ಮತ್ತೋಟ ಅಳಸ್ತಾರ ಅವ್ರು. ಅದಿದ್ ಬಿಟ್ಟು ಕೇಳ, ನೀ ಏನು ನಮ್ಮಪ್ಪ ಕದ್ದಿದ್ದೆ ನೋಡಕ್ ಹೋಗಿದ್ರೇನ, ಸುಳ್ ಸುಳ್ಳು ಯಾಕಂತೀರಿ ಅಂತೇಳಿ ಬೈ. ಹ್ಮ್ ಅಪ್ಪ ಎಲ್ಲ ಹೋಗೈತಿ? ಈಗ ನಾಲ್ಕೈದು ದಿನ ಆತು, ಅಪ್ಪ ಎಲ್ಲೈತಿ, ಯಾವಾಗ ಬರ್ತೈತಿ, ಫೋನಾರ ಮಾಡಿಕೊಡು. ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಆಗೈತಪ್ಪ, ಇಲ್ಲಾಂದ್ರೆ ನಾ ಫೋನ್ ಹಚ್ದಂಗಿರ್ತಿದ್ನೇನ. ಪಾರ್ವತಿಗೆ ಹೋಗಿ ಒಂಚೂರು ನನ್ನ ಗಂಡನ ಬಗ್ಗೆ ಏನಾರ ಗೊತ್ತಾತ ಅಂತೇಳಿ ಅರವಿಂದಕ್ಕೆ ಫೋನ್ ಹಚ್ಚಿ ಕೇಳನ್ಬೇಕು. ನಾನು ಹಚ್ಚಿದ್ರೆ ಅಷ್ಟು ಸರಿ ಅನ್ಸಲ್ಲ, ಬೇಡ ಪಾರ್ವತಿಗೆ ಕೇಳಂತ ಹೇಳ್ತೇನೆ. ತಡಿ ಹಂಗಾರ ಪಾರ್ವತಿ ಕಡೆ ಹೋಗ್ಯಾರ ಬರ್ಲೆ, ಹೋಗಿ ಬಂದ ಪಲ್ಯ ಮಾಡ್ತೀನಿ. ಅಯ್ಯೋ ದೇವ್ರೇ, ಇನ್ನೂ ಎಲ್ಲಿಗೆ ಹೋಗಿ ಮುಟ್ತತ್ತು ನನ್ನ ಗಂಡ ಎಲ್ಲದಾನು, ಏನು ತಿನ್ನು ಏನು ಬಿಟ್ನು, ಕೈಯಾಗ ರೊಕ್ಕನೂ ಇದ್ದಿದ್ದಿಲ್ಲ. ಅಯ್ಯೋ ದೇವ್ರೇ, ಏನು ರೋಡ್ ರೋಡ್ ಅಲ್ಸಾಕತ್ತೀಯಪ್ಪ, ಈ ಹಾಳಾದ ಕುಡ್ಚಿ ಚಟಕ್ ಬಿದ್ದು ಮನುಷ್ಯ ಇಷ್ಟು ಇದಾಗದಂದ್ರೆ. ಏನು ಎಷ್ಟು ಮಾಡತ್ತೀವ? ಏನಿಲ್ಲಪ್ಪ, ನೀ ಆಟ ಆಡ್ ಹೋಗು, ಯಾರ ಏನ್ರ ಅಂದ್ರೆ ಬೈ ಅವರಿಗೆ. ನೀ ಇಲ್ಲಾಂದ್ರೆ ನಾನು ಫೋನ್ ತೊಗೊಂಡು ನೋಡ್ಕೊಂಡು ಕುಂದ್ರ ಸುಮ್ಮನೆ. ನಾನು ಒಂದು ಐದು ನಿಮಿಷ ತಡಿ ಬಂದೆ, ಒಂಚೂರು ಶಾಂತದಳವ್ರ ಮನೆ ಕಡೆ ಹೋಗಿ ಬರ್ತೀನಿ, ಇಲ್ಲೇ ಆಟ ಆಡ್ತೀರಪ್ಪ? ಹ್ಞೂ.